ಒಬ್ಬ ಭಕ್ತ ಕತ್ತಲ ಕಾಡಿನಲ್ಲಿ ಜೀವಕ್ಕಾಗಿ ಓಡುತ್ತಿದ್ದ. ಹಿಂಬದಿಯಿಂದ ಗರ್ಜನೆ, ರೋಷದಿಂದ ಕಣ್ಣು ಕೆಂಪಾದ ಕಾಡು ಎಮ್ಮೆ ಸಿಡಿಲಿನಂತೆ ಅವನತ್ತ ಚಾರ್ಜ್. ಶಿವ, ಕಾಪಾಡು ಎಂದು ಕೂಗಿದ ಕ್ಷಣ ಕಾಡೇ ನಿಂತಿತು. ಗಾಳಿ ಜಡವಾದಂತೆ. ಆ ಮೌನವನ್ನು ಮುರಿದು ದೈವಿಕ ಬೆಳಕನ್ನೇ ಒಡೆದು ನಂದಿ ಭೂಮಿಗೆ ಇಳಿದ ಕ್ಷಣ.
Hi friends, video start ಆಗುವುದಕ್ಕೆ ಮುಂಚೆ ನಮ್ಮ SK1208 Studio channel subscribe, like ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by SK1208 Studio. Enjoy!
ಭಯಾನಕ ಮುಖಾಮುಖಿ ನಂದಿ vs wild bull. ಶಾಂತವಾದ ಹಳ್ಳಿ, ಮಂಜು ಹೊದ್ದ ಬೆಳಗಿನ ಸಮಯ. ಆ ಹಳ್ಳಿಯಲ್ಲಿ ವೀರೇಶ ಎಂದು ಕರೆಯಲ್ಪಡುವ ಯುವಕನಿದ್ದ. ಅವನು ಶಿವನ ವಿಶೇಷ ಭಕ್ತ. ಪ್ರತಿದಿನ ಓಂ ನಮಃ ಶಿವಾಯ ಜಪದೊಂದಿಗೆ ದಿನವನ್ನು ಆರಂಭಿಸುತ್ತಿದ್ದ. ಒಂದು ದಿನ ಕೆಲಸ ಮುಗಿಸಿ ತಡರಾತ್ರಿ ಮನೆಗೆ ಹೊರಟ. ಹಳ್ಳಿಯಿಂದ ಮನೆಗೆ ಹೋಗುವ ದಾರಿ ಒಂದು ಚಿಕ್ಕ ಕಾಡಿನೊಳಗೆ ಸಾಗುತ್ತಿತ್ತು. ಗಾಳಿ ಗದ್ದಲ, ಮರಗಳ ನೆರಳು, ಕತ್ತಲು. ವೀರೇಶನ ಮನಸ್ಸಿನಲ್ಲಿ ಸ್ವಲ್ಪ ಭಯ. ಆದರೆ ಶಿವನ ಹೆಸರನ್ನು ಜಪಿಸುತ್ತಾ ನಡೆದು ಹೋದ. ಅಕಸ್ಮಾತ್ ಕಾಡಿನ ದಪ್ಪ ನೆರಳಿನಿಂದ ದೊಡ್ಡ ಕಾಡು ಎಮ್ಮೆ ಹೊರಬಂದಿತು. ಕೋಪದಿಂದ ಕಣ್ಣು ಕೆಂಪಾಗಿ ವೀರೇಶನ ಕಡೆ ಚಾರ್ಜ್ ಮಾಡಿತು. ವೀರೇಶ್ ಓಡಿದರೂ ಕಾಲು ಜಾರಿ ಕೆಳಗೆ ಬಿದ್ದ. ಎಮ್ಮೆ ಅವನ ಮೇಲೆಯೇ ಬರುವಷ್ಟರಲ್ಲಿ ವೀರೇಶ ಭಯದಿಂದ ಕೂಗಿದ, ಶಿವಾಯ ನಮಃ, ಕಾಪಾಡು ಶಂಕರನೇ. ಆ ಕ್ಷಣದಲ್ಲಿ ಕಾಡಿಗೆ ಅಚ್ಚರಿಯ ಬೆಳಕು ಭೇದಿಸಿತು. ನೆಲ ನಡುಗಿತು. ಗಾಳಿ ಒಂದೇ ಬಾರಿಯಲ್ಲೇ ತೀವ್ರವಾಗಿ ಬೀಸಿತು. ವೀರೇಶ ಕಣ್ಣು ತೆರೆದು ನೋಡಿದಾಗ ಅವನ ಮುಂದೆ ಬೆಳ್ಳಿಯಂತೆ ಹೊಳೆಯುವ ಮಹಾ ನಂದಿ ಶಿವನ ವಾಹನ ಗರ್ಜನೆ ಮಾಡಿದಂತೆ ಕಾಣಿಸಿಕೊಂಡ. ನಂದಿಯ ಕಣ್ಣು ಭಕ್ತನ ಕಡೆ ಶಾಂತ, ತನ್ನ ಕಡೆ ಶಾಂತ. ಎಮ್ಮೆ ಕಡೆ ಕೋಪದಿಂದ ಮಿಂಚುತ್ತಿದ್ದವು. ಎಮ್ಮೆ ಗಾಬರಿಯಿಂದ ಗದ್ದಲ ಮಾಡಿದರೂ ತನ್ನ ಪ್ರಭಾವ ತೋರಿಸಲು ನಂದಿಯತ್ತ ದಾಳಿ ಮಾಡಿತು. ಆದರೆ ನಂದಿ ನೆಲವೇ ಹುನಿಕ್ಕುವಷ್ಟು ಜೋರಾಗಿ ಗೆರೆಯಿಟ್ಟಿತು. ಎಮ್ಮೆ ಮತ್ತೆ ದಾಳಿ. ನಂದಿ ಬದಿಗೆ ಸರಿದು ತನ್ನ ಬಲವಾದ ಕೊಂಬಿನಿಂದ ಒಮ್ಮೆ ಹೊಡೆದಷ್ಟರಲ್ಲಿ ಎಮ್ಮೆ ದೂರಕ್ಕೆ ಎಸೆದು ಬಿದ್ದಿತು. ಕಾಡು ಗರ್ಜಿಸಿದಂತೆ ಅನಿಸಿತು. ಎಮ್ಮೆ ಮತ್ತೊಮ್ಮೆ ನಂದಿಯತ್ತ ಬರಲು ಯತ್ನಿಸಿತು. ಆದರೆ ನಂದಿ ದೊಡ್ಡ ಶಬ್ದ ಮಾಡಿದಾಗ ಕಾಡಿನ ಎಲ್ಲಾ ಪ್ರಾಣಿಗಳು ಸಹ ನಿಲ್ಲುವಷ್ಟು ಬಲದ ಧ್ವನಿ. ಭಯದಿಂದ ಎಮ್ಮೆ ಹಿಂದಕ್ಕೆ ಸರಿದು ಓಡಿಹೋದ. ಯುಕ್ತ ಹಿಂದಕ್ಕೆ ಸರಿದು ಓಡಿಹೋದ. ಯುದ್ಧ ಮುಗಿದ ಮೇಲೆ ನಂದಿ ನಿಧಾನವಾಗಿ ವೀರೇಶನ ಬಳಿಗೆ ಬಂತು. ಅವನ ಬಳಿ ನಿಂತು ತಲೆಯನ್ನು ಅವನ ತಲೆಗೆ ಸ್ಪರ್ಶಿಸಿದಂತೆ ಆಶೀರ್ವಾದ ನೀಡಿತು. ವೀರೇಶ್ ಕಣ್ಣೀರಿನಿಂದ ನಮನ ಮಾಡಿದ. ನಂದಿ ಕ್ಷಣಕಾಲ ಮೌನವಾಗಿ ನಿಂತು ಆಮೇಲೆ ಬೆಳಕಿನಂತೆ ಮಿಂಚಿ ಕಾಡಿನೊಳಗೆ ಆಕಾಶದ ಕಡೆ ಮಾಯವಾಗಿ ಅಂತರ್ಧಾನ ಆಯಿತು. ವೀರೇಶ್ ನಡುಗುತ್ತಿದ್ದರೂ ಮನಸ್ಸು ಭಕ್ತಿಯಿಂದ ತುಂಬಿತ್ತು. ಶಿವನೇ ಬರೋದಿಲ್ಲ, ನನ್ನ ಕಾಪಾಡಲು ನಂದಿಯನ್ನೇ ಕಳಿಸಿದ್ದಾನೆ ಎಂಬ ಭಾವದಿಂದ ಮನೆಗೆ ಹೋದ.
ಮುಂದಿನ ದಿನ ಹಳ್ಳಿಯಲ್ಲಿ ಈ ಕತೆ ಹರಡಿತು. ವೀರೇಶನನ್ನು ಒಂದು ರೋಷಭರಿತ ಎಮ್ಮೆ ದಾಳಿ ಮಾಡಲು ಬಂದಾಗ ಶಿವನ ವಾಹನ ನಂದಿಯೇ ಬಂದು ರಕ್ಷಿಸಿದೆ ಎಂದು ಜನರು ಆಶ್ಚರ್ಯಪಟ್ಟರು. ಆ ದಿನದಿಂದ ವೀರೇಶ್ ಇನ್ನಷ್ಟು ಭಕ್ತಿ, ಸೇವೆ ಮತ್ತು ಸತ್ಯದ ಬದುಕನ್ನು ನಡೆಸತೊಡಗಿದ. ಅವನ ಮಾತೊಂದೇ ಹಳ್ಳಿಯಲ್ಲಿ ಪ್ರಸಿದ್ಧವಾಯಿತು: ಶಿವನನ್ನು ನಂಬಿದರೆ ನಂದಿಯೇ ಬಂದರೂ ನಮ್ಮನ್ನು ರಕ್ಷಿಸ್ತಾನೆ.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ SK1208 STUDIO channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.